ಶಿವ ಭಟ್ರೆ, ಈಗ ನಿಮ್ಮ ಹತ್ರ ಒಂದು ಹಾಡು ಇದೆ ಅಲ್ವಾ?
ಓ ಹ್ಞೂ ಹೌದು,
ಈ ಹಾಡಿನ ಬಗ್ಗೆ ನಮಗೀಗ ನೀವು ಮಾಹಿತಿ ಕೊಡಬೇಕು. ಮಳೆ ಬೇರೆ ಬರ್ತಾ ಇದೆ ಶಿವ ಭಟ್ರೆ.
ಬರಲಿ. ಮಳೆಗಾಲದಲ್ಲಿ ಮಳೆ. ಏಯ್ ರಾಣ, ಅದು ಹಿಡ್ಕೊಳಕ್ಕಾಗಲ್ಲ.
ರಾಣನಿಗೀಗ ಬಿಡುಗಡೆ. ಹ್ಞೂ
ಇಲ್ಲ ಬಿಟ್ಟಿದ್ದೀನಿ, ನಿನ್ನೆಲ್ಲ ಬಿಟ್ಟಿದೆ.
ಹಾಂ,
ಇವತ್ತು ಮಳೆ ಅಲ್ಲ, ಚಳಿ ಆಗ್ತದೆ. ಏಯ್ ಬಾ ರಾಣ, ಬಾ, ಬಾರ ಬಾರ, ಮಳೆಗೆ ನೀರಿಗೆ. ಹಾಯ್ ಬಾ ಬಾ ಬಾ, ಏಯ್
ಕೊಡೆ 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 ಕೊಡೆ.
ಬಾ. ನೋಡಿ ಅಲ್ಲಿ ಚಿಕ್ಕ ಕಾಣ್ತಾ ಇತ್ತು ನೋಡಿ.
ಹೌದು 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 ಹೌದು.
ಅದಕ್ಕೆ ಚಳಿ, ಮಳೆ ಅಲ್ಲ.
ಹಾಂ, ಚಳಿ ಆಗ್ತದಲ್ಲ.
ಹ್ಞೂ ದೊಡ್ಡ ಇದ್ದಾನೆ. ಏಯ್ ಬಾ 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 ರಾಣ, ಬಾ ಬಾ ಬಣ್ಣ.
ಎಲ್ಲಿ ತಗೊಂಡು ಹೋಗುದು ಇದನ್ನೀಗ?
ಎಲ್ಲಿ ಇಲ್ಲ, ಸುಮ್ಮನೆ ಕರ್ಕ ಬಂದೆ ಅಷ್ಟೇ ಮಳೆಗೆ ಒಳಗೆ. ಬಾ ಸುಮ್ಮನಿರು.
ಅಗ್ರೆಸಿವ್ ಆಗ್ತದಲ್ಲ.
ಏಯ್ ಸುಮ್ಮನಿರ. ಇದ್ಯಾಕೆ ರಾಣ ಹಾಯ್ ಬೇಡ.
ಆಯ್ತದ?
ಇಲ್ಲ ನಂಗೆ ಹಾಯಲ್ಲ, ಸುಮ್ಮನೆ ಇರ್ತಾನೆ.
ನಿಮಗೆ ಆಯಲ್ಲ, ನಮಗೆ ಆದ್ರೆ ನೀವು ಗಟ್ಟಿ ಹಿಡ್ಕೊಳ್ಳಿ ಅಷ್ಟೇ.
ಬೇರೆಯವರಿಗೆ ಆಯ್ತದೆ, ಗುರ್ತಿಲ್ಲದವರಿಗೆ ಆಯ್ತದೆ, ಗುರ್ತಿಲ್ಲದವನಿಗೆ ಆಯ್ತದೆ.
ನಿಮಗೆ ಹಾಯಲ್ಲ, ನಮಗೆ ಆದ್ರೆ ಅಂತ ಅಷ್ಟೇ.
ಊರಣ್ಣ ಸುಮ್ಮನೆ
ಹಾಂ ಹಾಂ, ಹಾರಿಸಿ ಮೇಲೆ ಒಮ್ಮೆ. ಹಾಂ, ಅದಕ್ಕೆ ನಾನು ಹೇಳಿದ್ದು ಕೇಳಿತು ಭಟ್ರೆ ಕ್ಲಿಯರಾಗಿ.
ಗುಡ್ ತಾಡೇಡ ಬಡ್ತೆ
ಹಾಂ, ಆರ್ ಆರ್ ಆರ್. ಹಾಂ,
ಬಾ, ಸುಮ್ಮನಿರು. ಯಾಕೆ ಕೊಂಡನ
ಯಾವಾಗಲೂ ಏನು ಡೈಲಾಗ್ ಹೇಳ್ತೀರಿ ಅದಕ್ಕೆ?
ಇಲ್ಲ, ರಾಣ ಅಂತ ಕರೆದ್ರೆ ಬರ್ತದೆ ಎಲ್ಲೇ ಇದ್ರು.
ಎಲ್ಲೇ ಇದ್ರೂ ಬರ್ತದಾ?
ಹ್ಞೂ ಎಲ್ಲಿ ಹೋಗಲ್ಲ, ನಾನಿದ್ರೆ ಮಾತ್ರ ಹೋಗೋದು. ಬೇರೆ ಈಗ ನೋಡಿ ಬೇಕಾರೆ ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ, ನನ್ನೊಟ್ಟಿಗೆ ಬರ್ತದೆ ಅದು.
ಹಾಂ, ನೋಡ, ನೀವು ಮುಂದೆ ಹೋಗಿ ಬರ್ತಾ ನೋಡ. ಅಲ್ಲ, ನಮಗೆ ಆದ್ರೆ ಕಷ್ಟ.
ಇಲ್ಲ ಬರ್ತದೆ, ನನ್ನೊಟ್ಟಿಗೆ ಬರ್ತದೆ ನಾನು. ನೋಡಿ ಹೋಗಲ್ಲ ಅದು ಯಾರೊಟ್ಟಿಗೆ ಯಾರೊಟ್ಟಿಗೆ ಹೋಗಲ್ಲ.
ಹಾಂ, ಹೋಗುದಿಲ್ಲ ಅಲ್ಲ?
ಕೆಲಸದವ್ರು ಇರುವಾಗ ಅವರು ಇರುವಾಗೆಲ್ಲ ಬಿಡ್ತೇನಲ್ಲ, ಇಲ್ಲೇ ಬಿಟ್ಕೊಳ್ತೀವಿ.
ಹಾಂ ಹಾಂ
ನಾನಿದ್ರೆ ಮಾತ್ರ ಇರ್ತಾನೆ.
ಹಾಂ
ನಾವು ಈ ಕಡೆ ಬಂದ ಕೂಡಲೇ ಕೂಗ್ತದೆ, ಕಟ್ಟಿ ಹಾಕಿದ್ರೆ ಕೂಗ್ತದೆ.
ಹಾಂ, ಕಟ್ಟಿ ಹಾಕಿದ್ರೆ ಹೋಗ್ತದೆ, ಬರೋದೆ ಅಲ್ಲ?
ಇಲ್ಲ ಬಿಟ್ಕೊಂಡಿದ್ರೆ ನನ್ನೊಟ್ಟಿಗೆ ಬರೋದೆ ಸೀದಾ. ಹ್ಞೂ ಸೀದಾ ಬಂದು ಮನೆ ಹತ್ರ ನಿಲ್ತದೆ.
ಹಾಂ,
ಬಾ ಬಾ ಚಂಡಿಯ ಗಿಡ ಬಾ ಬಾ, ಹಪ್ ಹಪ್ ಹಪ್
ವಾಪಸ್ಸು ಅವನು
ಬಾ. ಸುಮ್ಮನೆ ಇರು. ಮಳೆಗೆ ಚಂಡಿ ಆದರೆ ಕಷ್ಟ.
ಕಷ್ಟ ಅಲ್ಲ.
ಹ್ಞೂ ರೋಮ ಇದೆ ಅಲ್ಲ, ಚಳಿ ಆಗೋದು ಬೇಗ ಆಡಿಗೆ.
ಫುಡ್ಡು ಏನೆಲ್ಲ ಕೊಡ್ತೀರಿ ಅದಕ್ಕೆ?
ಎಲ್ಲ ಸೊಪ್ಪು ತಿಂತದೆ.
ಎಲ್ಲ ಸೊಪ್ಪು ತಿಂತದಾ?
ಇದು ಮತ್ತೆ ಸ್ವಲ್ಪ ನಾವು ಪ್ರೀತಿ ಜಾಸ್ತಿ ಆಯಿತು, ಹಾಗಾಗಿ <laughs> ಕೈ ತಿಂಡಿ ತುಂಬ ನೋಡ್ತದೆ.
ಹೌದಾ?
ಬಣ್ಣ ಏನಪ್ಪ
ಇದು ಎಲ್ಲಿಂದ ತಂದ್ರಿ ಶಿವ ಭಟ್ರೆ ಇದನ್ನು?
ಇದು ಬೆಳ್ಳಾರೆ ಹತ್ರ ಅಂತ ತಗೊಬಂದ್ವಿ ಒಬ್ಬರು.
ಬೆಳ್ಳಾರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಬೆಳ್ಳಾರೆಯಿಂದ ತಗೊಂಡು ಬಂದ್ರ?
ಹಾಂ, ದಕ್ಷಿಣ ಕನ್ನಡದಿಂದ. ಹೌದೌದು, ಅದೇ ನಾನು ಹೇಳಿದೆ ಅಲ್ಲ ಆಗ, ಯಾವುದೇ ಕಾರಣಕ್ಕೂ ನಮ್ಮ ಇಲ್ಲಿಯ ವೆದರಲ್ಲೇ ಹುಟ್ಟಿದ ಪ್ರಾಣಿಗಳನ್ನೇ ನಾವು ಬ್ರೀಡ್ ಇಟ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆ ಅಂತಂದರೆ ಇಲ್ಲಿಯ ಕೊಡಗಿನ ಕ್ಲೈಮೇಟಿಗೆ ಶೀತಕ್ಕೆ ಸ್ವಲ್ಪ ವೀಕ್ ಆಗ್ತದೆ.
ಹಾಂ,
ನಿಜವಾಗಿ ಇದು ಇನ್ನೂ ಬೆಳವಣಿಗೆ ಆಗಬೇಕಿತ್ತು ಈ ಬ್ರೀಡ್.
ಈ ಬ್ರೀಡ್ ಅಲ್ಲ?
ಜಮ್ನಾಪುರಿ ಬ್ರೀಡ್ ಇದು, ಜಮ್ನಾಪುರಿ ಒಳ್ಳೆ ಬ್ರೀಡ್ ಇದು.
ಹಾಂ, ಯಾವ ಬ್ರೀಡು? ಜಮ್ನಾಪುರ್. ಓಕೆ.
ಇದು ಗಂಡು
ಹ್ಞೂ
ಸಾಮಾನ್ಯ ಇಷ್ಟ ಇಟ್ಟು ಬರಬೇಕಿತ್ತು, ಇಲ್ಲಿಯ ವೆದರಿಗೆ ಅದು ಬರಲಿಲ್ಲ.
ಓಕೆ.
ಇದು ಪ್ರೀತಿಗೋಸ್ಕರ ಇಟ್ಕೊಂಡಿದ್ದೀವಿ ಅಷ್ಟೇ.
ಎಷ್ಟು ಎಷ್ಟು ಹೈಟು ಇದು ಬರ್ತದೆ ಆ್ಯಕ್ಚುಲಿ?
ಸಾಮಾನ್ಯ ಇಷ್ಟೇ ಹತ್ರ ಇರ್ತದೆ, ಒಂದು ಎರಡೂವರೆ ಮೂರು ದೊಡ್ಡ ಸೈಜ್.
ಹಾಂ,
ಅದು ಬಿತ್ತನೆ ಕಸಿ ಮಾಡಿದರೆ ಇನ್ನೂ ಸೈಜ್ ಬರ್ತದೆ ಆಡುಗಳು. ಅದು ಯಾವುದೇ ಪ್ರಾಣಿಗಳಾದರೂ ಅಷ್ಟೇ, ಎತ್ತುಗಳಾದರೂ.
ಓಕೆ. ಹಾಂ, ಇದರಲ್ಲಿ ಆದರೆ ಇದನ್ನು ಯಾವುದಕ್ಕೆ ಬಳಸ್ತಾರೆ ಈಗ ಇಷ್ಟು ತ ಪ್ರಭೇದ?
ಇದು ಮಾಂಸಕ್ಕೆ ಬ್ರೀಡಿಂಗ್, ಇದಕ್ಕೆ ಮಾಂಸ, ಅದಕ್ಕೆ ಹಾಲು.
ಹಾಂ, ಅದು
ಈ ಬ್ರೀಡಲ್ಲಿ ಹಾಲು ಒಳ್ಳೆ ಒಂದು ಒಂದೂವರೆ ಲೀಟ್ರ್ ಹಾಲು ಕರೀತಾರೆ. ನಾನು ಇದನ್ನು ತಂದಲ್ಲಿ ನಿಮಗೆ ನೋಡ್ಬೋದು ಬೇಕಾದ್ರೆ, ನಿಮ್ಮ ದಕ್ಷಿಣ ಕನ್ನಡವೇ ಆದ ಕಾರಣ ಹಾಲು ಕರೀತಾರೆ.
ಹಾಂ ಹಾಂ ಹ್ಞೂ
ಆಡಿನ ಹಾಲನ್ನು ಯೂಸ್ ಮಾಡ್ತಾರೆ ಅವರು. ಅದರ ಬೆಣ್ಣೆನೂ ತೆಗೆದು, ಆಡಿನ ಹಾಲಿನ ಬೆಣ್ಣೆಯನ್ನು ತೆಗೆ ತುಂಬ ಕಷ್ಟ ಅದು.
ಹೌದು.
ಹಾಲು ಕುದಿಸಿ ಕಡಿಬೇಕಾದ್ರೆ ತುಂಬ ಹೊತ್ತು ಬೇಕು, ಸಮಯ ಬೇಕು.
ಓಕೆ
ಬೆಣ್ಣೆಯನ್ನು ತೆಗೆದಿದ್ದಾರೆ ಅವರು. ಅವ್ರು ತ ನಾವು ತಂದವರಲ್ಲಿ ಹೇಳಿದರು, ನೋಡಿದ್ದೀನಿ ನಾನು.
ಓಕೆ. ಇದು ಸ್ವಲ್ಪ ಅಗ್ರೆಸಿವ್ ಉಂಟಂತಲ್ಲ?
ಎಗ್ರೆಸಿವ್ ಇದೆ, ಆದರೆ ನಮ್ಮ ಹತ್ರ ನನ್ನ ಹತ್ರ ಮಾತ್ರ ಏನಿಲ್ಲ.
ಹಾಂ,
ತುಂಬ ಬೇರೆಯವ್ರನ್ನ ಸ್ವಲ್ಪ ಇದು ಮಾಡುತ್ತೆ.
ಓಕೆ.
ನಾವು ಬಿಡ್ತೀವಿ. ಇವತ್ತೀಗ ಮಳೆ ಮಳೆ ಈಗ ಮಾಮೂಲಿ ಬಿಟ್ಕೊಳ್ತೀವಿ.
ಇದನ್ನು ಎಲ್ಲಿ ಎಲ್ಲಿ ಬಿಡ್ತೀರಿ ನೀವು ಇದನ್ನು?
ಅದು ಏನಂತೇಳಿದ್ರೆ ಪ್ರೀತಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಣಿಗಳಿಗೆ ಎಷ್ಟಿರ್ತದೆ.
ಹಾಂ
ನಾವು ನಾನು ಹೋದರೆ ನನ್ನೊಟ್ಟಿಗೆ ಬರ್ತದೆ ಅದು ಈಗ ಬಿಟ್ಟರೆ ಹಾಂ ಬಿಡ್ತದೆ.
ಹ್ಞೂ ಹಾಂ, ಬಿಟ್ಟರೆ ಬರ್ತದಲ್ಲ. ಓಕೆ.
ಮಳೆಗೆ ಸ್ವಲ್ಪ ರೋಮ ಇದ್ದ ಕಾರಣ ಚಂಡಿ ಆದರೆ ಚಳಿ ಆಗ್ತದಲ್ಲ, ಆಡುಗಳಿಗೆ ಶೀತ ಆಗೋದು ಬೇಗ.
ಶೀತ ಆಗೋದು ಬೇಗ. ಈ ಮಾಮೂಲಿ ತಳಿ ಇದೆಯಲ್ಲ ಆಡುದು, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಬರ್ತದೆ?
ಏ ಹಾಂ, ಎಂತ ಇಲ್ಲ, ಹಾಲಿನ ಪ್ರಮಾಣ ಜಾಸ್ತಿ ಮತ್ತು ಮಾಂಸದ ಪ್ರಮಾಣ ಜಾಸ್ತಿ.
ಓಕೆ.
ನಾವು ಆಡಿನಲ್ಲಿ ಹೆಚ್ಚಿನವರು ಅದನ್ನೇ ನೋಡೋದು. ಹಾಗಾಗಿ ಯಾಕೆ ಮಾಂಸಾಹಾರ ಪ್ರಿಯರಿಗೆ ಅದೇ ಬೇಕಾಗಿದ್ದು.
ಹಾಂ, ನೀವು ಇದನ್ನು ಈಗ ಮುಂದಕ್ಕೆ ಹೇಗೆ ಇದರ ಸಾಕ ನೀವು?
ನಾವು ಅದ್ರಲ್ಲಿ ಇದು ಸುಮ್ಮನೆ ಪ್ರೀತಿಗಾಗಿ ಸಾಕಿರೋದು, ಯಾರಿಗೆ ಕೊಡಲ್ಲ.
ಹಾಂ
ಸುಮ್ಮನೆ ಯಾರ್ಯಾರು ಬ್ರೀಡಿಂಗ್ ಮಾಡೋದಾದ್ರೆ ಮಾಡಿಸ್ಕೊಳ್ಬೋದಷ್ಟೇ.
ಹಾಂ, ಓಕೆ ಓಕೆ. ಇದು ಇಲ್ಲೇ ನಿಮ್ಮ ನಿಮ್ಮ ಹತ್ರನೇ ಇರ್ತದೆ ಇದು.
ಮತ್ತು ನಾವು ಒಂದು ಸಲ ಮೊದಲು ಒಂದು ಸಲ ತಂದಿದ್ವಿ ಅದನ್ನು, ಮತ್ತೆ ತ್ರಿಶೂರಿಗೆ ತಗೊಂಡು ಅಲ್ಲ ತಲಶ್ಶೇರಿಗೆ ತಗೊಂಡೋದ್ರು ಒಬ್ಬರು, ಪ್ರೀತಿಯಿಂದ ತಗೊಂಡೋದ್ರು, ಬ್ರೀಡಿಂಗಿಗೋಸ್ಕರನೇ ಕೊಟ್ಟಿದ್ದು.
ಹ್ಞೂ ತಲಶೇರಿಗೆ. ಓಕೆ ಓಕೆ.
ಈ ಗುಂಡ ಗುಂಡ
ಎಷ್ಟು ಕೆ ಜಿ ಇರ್ಬೋದು ಈಗ ಅದು?
ಈಗ ಇರ್ಬೋದು ಅಂತ ಒಂದು ನಲ್ವತ್ತು ಕೆ ಜಿನ ಮೇಲೆ, ಇಲ್ಲ ನಲ್ವತ್ತೈವತ್ತರ ಹತ್ರ ಹತ್ರ ಇರ್ಬೋದು, ಗೊತ್ತಾಗಲ್ಲ ಅದು.
ಹ್ಞೂ ನಲವತ್ತು ಕೆ ಜಿ ಮೇಲೆ ಇರ್ಬೋದಾ?
ಅದು ಇಲ್ಲಿ ಚಿಕ್ಕ ಕಾಣ್ತದೆ, ಹೊರಗಡೆ ಬಿಟ್ಟರೆ ಈಗ ನೋಡಿ ಅದರ ಆಟ
ಹಾಂ ಹಾಂ, ಏನು
ಅಷ್ಟು ಹಾರಾಡ್ತದೆ.
ಹೌದಾ?
ಬಿಡ್ಬೇಕಾ?
ನಮ್ಮ ಬಿಡಿ ಹೊರಗಡೆ, ನಮ್ಮ ನಮಗೆಲ್ಲ ಗುದ್ಲಿಕ್ಕಿಲ್ಲ ಅಲ್ಲ.
ಇಲ್ಲ ಇಲ್ಲ, ಹಾಗೇನು ಮಾಡಲ್ಲ.
ಹಾಂ.